ನಮಸ್ಕಾರಗಳು ಸ್ನೇಹಿತರೆ, ನಾನು ನಿಮ್ಮ ಕಲ್ಯಾಣ್ ರಾಜ್ ಗೊಬ್ಬೂರ್ಕರ್. dharmapeetha ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಪ್ರಸ್ತುತವಾಗಿ ಹೆಚ್ಚು ಚರ್ಚೆಯಲ್ಲಿರುವಂಥ ವಿಚಾರ ಅಂತಂದರೆ ಯುದ್ಧ. ಒಂದಲ್ಲ ಒಂದು ಕಾರಣಕ್ಕೆ ಈ ಪ್ರಪಂಚದಲ್ಲಿ ಆಗಾಗ ಅಲ್ಲಲ್ಲಿ ಯುದ್ಧಗಳು ನಡೀತಾನೆ ಇರುತ್ತೆ. ನೋಡಿ, ಈಗ ಇಸ್ರೇಲ್ ಮತ್ತು ಇರಾನ್ ಯುದ್ಧಕ್ಕೆ ಒಂದು ವಿರಾಮ ಬಿದ್ದಿದೆ. ಅದು ಎಲ್ರಿಗೂ ಸಮಾಧಾನ ತಂದಿರುವಂಥ ವಿಚಾರನೇ. ಆದರೆ ಈಗಾಗಲೇ ಆ ದೇಶದಲ್ಲಿ ಸಾಕಷ್ಟು ಅನಾಹುತಗಳು ನಡೆದು ಹೋಗ್ಬಿಟ್ಟಿರುತ್ತೆ. ದೊಡ್ಡ ದೊಡ್ಡ ತಲೆಗಳು ಉರುಳು ಹೋಗ್ಬಿಟ್ಟಿವೆ, ದೊಡ್ಡ ದೊಡ್ಡ ಕಟ್ಟಡಗಳು ನೆಲಸಮ ಆಗಿಬಿಟ್ಟಿವೆ, ಇನ್ನು ಸಾಕಷ್ಟು ಪ್ರಾಣಹಾನಿನೂ ಆಗ್ಬಿಟ್ಟಿದೆ. ಅದರ ಜೊತೆಗೆ ಅಲ್ಲಿನ ವ್ಯವಸ್ಥೆ ಅನ್ನೋದು ಅವ್ಯವಸ್ಥೆಯ ಆಗರ ಆಗಿಬಿಟ್ಟಿರುತ್ತೆ. ಸ್ನೇಹಿತರೆ, ಇತಿಹಾಸದ ಪುಟಗಳನ್ನು ನಾವು ತಿರುವಿ ನೋಡಿದಾಗ ಪ್ರಪಂಚದಲ್ಲಿ ಇಲ್ಲಿವರೆಗೂ ಯಾವ್ಯಾವ ದೇಶಗಳಲ್ಲಿ ಯುದ್ಧ ನಡೆದಿದೆಯೋ ಆ ಎಲ್ಲ ದೇಶಗಳು ಒಂದಲ್ಲ ಒಂದು ರೀತಿಯಿಂದ ವಿನಾಶಕಾರಿ ಪರಿಣಾಮಗಳನ್ನು ಅನುಭವಿಸಿವೆ ಅಂತಲೇ ಹೇಳ್ಬಹುದು. ಒಂದು ಲೆಕ್ಕಾಚಾರದಲ್ಲಿ ಕ್ರಿಸ್ತ ಶಕ ಸಾವಿರದ ಏಳ್ನೂರರಿಂದ ಇತ್ತೀಚಿನ ದಿನದ ತನಕ ನಾನ್ನೂರ ಎಂಬತ್ತಕ್ಕೂ ಹೆಚ್ಚು ಯುದ್ಧಗಳು ಈ ಪ್ರಪಂಚದಲ್ಲಿ ನಡೆದಿವೆ. ಆಸ್ತಿ ಪಾಸ್ತಿಗಳು, ಮೂಲ ಸೌಕರ್ಯಗಳನ್ನು ಬಿಡಿ, ಸುಮಾರು ಒಂದು ನೂರು ಕೋಟಿಗೂ ಅಧಿಕ ಜನರು ಇದುವರೆಗೂ ಭೂಮಿಯ ಮೇಲೆ ನಡೆದಿರುವ ಯುದ್ಧಗಳಿಂದ ಸಾವನ್ನಪ್ಪಿದ್ದಾರೆ. ಇಪ್ಪತ್ತನೆಯ ಶತಮಾನದಲ್ಲಿಯೇ ಹಿಂದೆಂದಿಗಿಂತಲೂ ಹೆಚ್ಚಿನ ಯುದ್ಧಗಳು ನಡೆದು ಅಂದಾಜು ಹದಿನೆಂಟು ಕೋಟಿಗೂ ಅಧಿಕ ಸಾವು ನೋವುಗಳು ಸಂಭವಿಸಿವೆ. ಕಾಲು ಭಾಗದ ಸಮಯದಲ್ಲಿಯೇ, ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯ ಇಲ್ಲಿನವರೆಗೂ ಹತ್ತಕ್ಕೂ ಹೆಚ್ಚು ಮಾರಕ ಯುದ್ಧಗಳು ಮತ್ತು ಹತ್ತಕ್ಕೂ ಹೆಚ್ಚು ಸಂಘರ್ಷಗಳು ನಡೆದು ಸುಮಾರು ಒಂಬತ್ತು ಲಕ್ಷಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ಅದರಲ್ಲಿ ಅರ್ಧದಷ್ಟು ಮಿಲಿಟರಿ ಸಿಬ್ಬಂದಿಗಳಾಗಿದ್ದರೆ ಮಿಕ್ಕವರೆಲ್ಲ ನಾಗರಿಕರು. ಇದು ಪ್ರತ್ಯಕ್ಷವಾಗಿ ಸಾವನ್ನಪ್ಪಿರುವ ಸಂಖ್ಯೆಯಾದರೆ, ಪರೋಕ್ಷವಾಗಿ ಅಂದರೆ ಯುದ್ಧದಿಂದ ಹದಗೆಟ್ಟ ಆರ್ಥಿಕತೆ, ಆರೋಗ್ಯ ವ್ಯವಸ್ಥೆ ನಾಶದಿಂದಲೂ ಸಾವನ್ನಪ್ಪಿರುವವರ ಸಂಖ್ಯೆ ಬಹಳ ಅಧಿಕವಾಗಿದೆ. ಸ್ನೇಹಿತರೆ, ಇದೆಲ್ಲ ಗಮನಿಸಿದ್ರೆ ನಾವು ಹೆಮ್ಮೆ ಪಡಬೇಕಾ, ದುಃಖ ಪಡಬೇಕಾ ಅಂತ ನಾವೆಲ್ಲರೂ ಸೇರಿ ಆಲೋಚನೆ ಮಾಡಬೇಕಾಗಿದೆ. ನೋಡಿ, ಒಂದು ದೇಶ ಯುದ್ಧದಲ್ಲಿ ತೊಡಗಿದ್ರೆ ಆ ದೇಶ ಮತ್ತೆ ತನ್ನ ಮೊದಲನೇ ಪರಿಸ್ಥಿತಿಗೆ ಬರಬೇಕಾದ್ರೆ ಸುಮಾರು ಹತ್ತು ವರ್ಷಗಳ ಕಾಲ ಹಿಡಿಯುತ್ತೆ. ಇನ್ನು ಕೆಲವು ದೇಶಗಳಂತೂ ಹೀನಾಯ ಪರಿಸ್ಥಿತಿಯಲ್ಲಿ ಉಳಿದು ಬಿಡುತ್ತವೆ, ಅವುಗಳಿಗೆ ಚೇತರಿಸ್ಕೊಳ್ಳೋಕೆ ಸಾಧ್ಯನೇ ಆಗೋದಿಲ್ಲ. ಇನ್ನು ಕೆಲವಂತೂ ತಮ್ಮ ಶಕ್ತಿ, ಸಾಮರ್ಥ್ಯ ಮತ್ತು ಸಂಘಟಿತ ಯೋಜನೆಗಳಿಂದ ಪುಟದ ಮೇಲೆ ಎದ್ದು ಬಿಡುತ್ತವೆ. ಇದನ್ನು ನಾವು ಒಂದು ಪವಾಡ ಅಂತ ಕರೀಬಹುದು.
ಇಪ್ಪತ್ತನೇ ಶತಮಾನದಲ್ಲಿ ನಡೆದ ಎರಡನೇ ಮಹಾಯುದ್ಧದಲ್ಲಿ ಹೆಚ್ಚು ಹಾನಿಗೊಳಗಾದ ಒಂದು ದೇಶ ಅಂತಂದರೆ ಅದು ಜಪಾನ್ ದೇಶ. ಅಣುಬಾಂಬಿನ ಹೊಡೆತಕ್ಕೆ ಸಿಕ್ಕು ಆ ದೇಶ ಸಂಪೂರ್ಣವಾಗಿ ನಲುಗು ಹೋಗ್ಬಿಟ್ಟಿತ್ತು. ಅದು ಚೇತರಿಸ್ಕೋಬೇಕಾದ್ರೆ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಬೇಕಾಯಿತು. ಜಪಾನಿನ ಆರ್ಥಿಕತೆಯು ಎರಡನೇ ಮಹಾಯುದ್ಧದ ಅಂತ್ಯದಲ್ಲಿ ಸಂಪೂರ್ಣವಾಗಿ ಧ್ವಂಸಗೊಂಡಿತ್ತು. ಪರಮಾಣು ಬಾಂಬ್ ದಾಳಿಗಳು ವ್ಯಾಪಕ ಸಾವು ನೋವುಗಳಿಗೆ ಕಾರಣವಾಗಿದ್ದವು. ಹಿರೋಶಿಮಾ ಮತ್ತು ನಾಗಾಸಾಕಿಯಂತಹ ನಗರಗಳು ಹೆಚ್ಚಾಗಿ ಅವಶೇಷಗಳಾಗಿ ಉಳಿದವು. ಆಹಾರ ಕೊರತೆ ಮತ್ತು ಹೆಣಗಾಡುತ್ತಿರುವ ಆರ್ಥಿಕತೆಯೊಂದಿಗೆ ತೀವ್ರ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸಬೇಕಾಯಿತು. ಕ್ಯಾನ್ಸರ್ ಮತ್ತು ಇತರ ಕಾಯಿಲೆಗಳು ಸೇರಿದಂತೆ ವಿಕಿರಣದಿಂದ ಉಂಟಾಗುವ ದೀರ್ಘಕಾಲೀನ ಆರೋಗ್ಯ ಪರಿಣಾಮಗಳು ಬದುಕುಳಿದವರ ಮೇಲೆ ಪರಿಣಾಮ ಬೀರುತ್ತಲೇ ಇದ್ದವು. ಅದರಿಂದ ಚೇತರಿಸಿಕೊಳ್ಳಲು ಕಠಿಣ ಶ್ರಮ ಮತ್ತು ಕ್ರಮಗಳ ಅಗತ್ಯವಿತ್ತು. ಜಪಾನ್ನ ಮೂಲ ಸೌಕರ್ಯವನ್ನು ಪುನರ್ನಿರ್ಮಿಸಲು ಮತ್ತು ಯುದ್ಧಾನಂತರದ ತಕ್ಷಣದ ಅವಧಿಯಲ್ಲಿ ಹಸಿವನ್ನು ತಡೆಯಲು ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸಲು ಅಮೆರಿಕ ದೇಶವೇ ನೆರವು ಮತ್ತು ಸಹಾಯವನ್ನು ಒದಗಿಸಿತು. ನಂತರ ಚೇತರಿಕೆಯ ಕೆಲವು ಮಾರ್ಗಗಳಾದ ಭದ್ರತೆ, ಸ್ಥಿರೀಕರಣ, ಅಂದರೆ ಚೇತರಿಕೆಗೆ ಸುರಕ್ಷಿತವಾದ ವಾತಾವರಣವನ್ನು ಸೃಷ್ಟಿಸಲು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಪುನರ್ಸ್ಥಾಪಿಸುವುದು, ರಾಜಕೀಯ ಸುಧಾರಣೆ ಅಂದರೆ ದೀರ್ಘಕಾಲೀನ ಸ್ಥಿರತೆಗೆ ಪರಿಣಾಮಕಾರಿ ಮತ್ತು ಎಲ್ಲರನ್ನೂ ಒಳಗೊಂಡ ಆಡಳಿತ ರಚನೆಗಳನ್ನು ಸ್ಥಾಪಿಸುವುದು, ಆರ್ಥಿಕ ಪುನರ್ನಿರ್ಮಾಣ ಅಂದರೆ ಮೂಲಸೌಕರ್ಯವನ್ನು ಪುನರ್ನಿರ್ಮಿಸುವುದು, ಉದ್ಯೋಗ ಸೃಷ್ಟಿಯನ್ನು ಉತ್ತೇಜಿಸುವುದು ಮತ್ತು ಆರ್ಥಿಕ ಬೆಳವಣಿಗೆಯನ್ನು ಉತ್ತೇಜಿಸುವುದು ಮತ್ತು ಸಾಮಾಜಿಕ ಸಾಮರಸ್ಯ ಅಂದರೆ ಆಘಾತವನ್ನು ಪರಿಹರಿಸುವುದು, ನ್ಯಾಯವನ್ನು ಉತ್ತೇಜಿಸುವುದು ಮತ್ತು ಸಾಮಾಜಿಕ ನಂಬಿಕೆಯನ್ನು ಪುನರ್ನಿರ್ಮಿಸಿ ಮುಂದುವರಿಯಲು ಉತ್ತೇಜಿಸುವುದು ಇತ್ಯಾದಿ ಕಾರ್ಯಕ್ರಮಗಳನ್ನು ಜಪಾನ್ ಅಳವಡಿಸಿಕೊಂಡಿತು. ಜೊತೆಗೆ ಭಾರೀ ಕೈಗಾರಿಕೆಗಳ ಸ್ಥಾಪನೆ, ವೈಜ್ಞಾನಿಕ ಸಂಶೋಧನೆಗೆ ಉತ್ತೇಜನ, ಪ್ರಜಾಪ್ರಭುತ್ವೀಕರಣ ಇತ್ಯಾದಿ ಕ್ರಮಗಳಿಂದ ಕೇವಲ ಹತ್ತು ವರ್ಷಗಳಲ್ಲಿ ಜಪಾನ್ನ ಆರ್ಥಿಕತೆಯು ಕ್ರಮೇಣ ಚೇತರಿಸಿಕೊಂಡಿತು. ಕೊರಿಯನ್ ಯುದ್ಧದ ಕಾರಣದಿಂದಾಗಿ ಹೆಚ್ಚಿದ ಕೈಗಾರಿಕಾ ಉತ್ಪನ್ನಗಳ ಬೇಡಿಕೆಯ ಕಾರಣ ಜಪಾನಿನ ಆರ್ಥಿಕತೆಯು ಸಾವಿರದ ಒಂಬೈನೂರ ಐವತ್ತರ ದಶಕದಿಂದ ತ್ವರಿತವಾಗಿ ಬೆಳವಣಿಗೆಯನ್ನು ಅನುಭವಿಸಿತು. ಇವೆಲ್ಲವೂ ಸಾಧ್ಯವಾಗುವುದಕ್ಕೆ ಗಮನಿಸಬೇಕಾದ ಒಂದು ಮುಖ್ಯವಾದ ಅಂಶವೆಂದರೆ ಅಲ್ಲಿನ ನಾಗರಿಕರ ಒಗ್ಗಟ್ಟಿನ ಸಹಕಾರ, ಶ್ರಮ ಮತ್ತು ದೇಶಭಕ್ತಿ. ಹಾಗಾಗಿ ಸಾವಿರದ ಒಂಬೈನೂರ ಅರವತ್ತರ ಹೊತ್ತಿಗೆ ಜಪಾನ್ ಸಂಪೂರ್ಣವಾಗಿ ಚೇತರಿಸಿಕೊಂಡು ಒಂದು ಸಣ್ಣ ದೇಶವಾದರೂ ಜಗತ್ತಿನಲ್ಲಿ ಅತಿ ಮುಂದುವರೆದ ರಾಷ್ಟ್ರಗಳಲ್ಲಿ ಒಂದಾಗಲು ದಾಪುಗಾಲು ಇಡುತ್ತಿತ್ತು. ಸ್ನೇಹಿತರೆ, ಆಮೇಲೆ ಜಪಾನ್ ದೇಶ ಹೇಗಾಯಿತು ಅಂತಂದರೆ ಅಲ್ಲಿ ತಯಾರಾಗ್ತಿದ್ದಂಥ ಪ್ರತಿಯೊಂದು ವಸ್ತುವಿಗೂ ಭಾರಿ ಬೇಡಿಕೆ ಶುರು ಆಯಿತು. ಯಾಕೆಂದರೆ ಅವೆಲ್ಲ ಒಳ್ಳೆ ಗುಣಮಟ್ಟ ಹೊಂದಿರ್ತಿದ್ವು, ಬೆಲೆ ಕಡಿಮೆ ಇರ್ತಾ ಇತ್ತು.
ಆ ಕಾಲದಲ್ಲಿ ಮೇಡ್ ಇನ್ ಜಪಾನ್ ಅನ್ನುವಂಥ ಬ್ರ್ಯಾಂಡ್ ಬಳಸ್ತಾ ಇದ್ದ ವ್ಯಕ್ತಿಗೆ ಒಂದು ಹೆಮ್ಮೆ ಆಗ್ತಿತ್ತು. ಅದು ಒಂದು ಪ್ರತಿಷ್ಠೆಯ ಕಾಲ ಆಗಿತ್ತು ಅದನ್ನು ಬಳಸಿದ್ರೆ. ಹಾಗಾಗಿ ಪ್ರಪಂಚದ ಬಹುತೇಕ ದೇಶಗಳಲ್ಲಿ ಈ ಜಪಾನ್ನ ವಸ್ತುಗಳು ಸಿಗ್ತಾ ಇದ್ವು, ಅಲ್ಲಿ ಖರೀದಿ ಮಾಡ್ತಾ ಇದ್ರು. ಅದರಿಂದ ಜಪಾನ್ ಆರ್ಥಿಕವಾಗಿ ಮುನ್ನಡೆ ಸಾಧಿಸ್ತು. ಇದರ ಜೊತೆ ಜೊತೆಗೇನೆ ಎರಡನೇ ಮಹಾಯುದ್ಧದ ಅಂತ್ಯದ ವೇಳೆಗೆ ಜಪಾನಿನಷ್ಟು ಅಲ್ಲದೇ ಇದ್ದರೂ ಹೆಚ್ಚಿನ ಭಾಗ ನಾಶ ಹೊಂದಿದ ದೇಶ ಅಂತಂದರೆ ಅದು ಜರ್ಮನಿ. ಮೂಲ ಸೌಕರ್ಯಗಳ ಹೆಚ್ಚಿನ ಭಾಗಗಳ ಮೇಲೆ ಬಾಂಬ್ಗಳ ಮೂಲಕ ದಾಳಿಯಾಗಿತ್ತು. ನಗರಗಳು ನಾಶ ಆಗಿದ್ವು, ಜನಸಂಖ್ಯೆ ಕಡಿಮೆ ಆಗಿತ್ತು. ಆದರೂ ಕೂಡ ಜರ್ಮನಿ ಚೇತರಿಸ್ಕೊಂಡಿದ್ದನ್ನು ನೋಡಿದ್ರೆ ಇದು ಒಂದು ಪವಾಡ ಅಂತಲೇ ಹೇಳಲಾಗುತ್ತೆ. ಇಲ್ಲಿ ಒಂದು ಮುಖ್ಯವಾದ ವಿಚಾರ ಅಂತಂದರೆ ಅಮೇರಿಕದ ಮಾರ್ಷಲ್ ಪ್ಲಾನ್. ಈ ಪ್ಲಾನ್ ಅಡಿಯಲ್ಲಿ ಹಣಕಾಸಿನ ಸಹಾಯ ಒದಗಿಸುವ ಮೂಲಕ ಆರ್ಥಿಕ ಪುನಶ್ಚೇತನಕ್ಕೆ ಒತ್ತು ನೀಡಲಾಯಿತು. ಯುರೋಪಿಯನ್ ರಾಷ್ಟ್ರಗಳ ನಡುವೆ ವ್ಯಾಪಾರ ವಹಿವಾಟುಗಳಿಗೆ ಆರ್ಥಿಕ ಉತ್ತೇಜನ ನೀಡಲಾಯಿತು. ಜೀವನ ಮಟ್ಟ ಸುಧಾರಿಸುವ ಮೂಲಕ ಆರ್ಥಿಕ ಸ್ಥಿರತೆ ಸ್ಥಾಪಿಸಿ ಕಮ್ಯುನಿಸಂ ಅನ್ನು ಹರಡುವುದು ತಡೆಯಲಾಯಿತು. ಇಡೀ ಯುರೋಪನ್ನು ಪುನರ್ನಿರ್ಮಾಣಕ್ಕಾಗಿ ಆ ಕಾಲಕ್ಕೆ ಸುಮಾರು ಹನ್ನೆರಡು ಬಿಲಿಯನ್ಗೂ ಅಧಿಕ ಆರ್ಥಿಕ ಸಹಾಯ ಒದಗಿಸಲಾಯಿತು. ಈ ಬಂಡವಾಳದ ಒಳಹರಿವು ಆರ್ಥಿಕ ಬೆಳವಣಿಗೆ ಮತ್ತು ಆಧುನೀಕರಣವನ್ನು ಉತ್ತೇಜಿಸಲು ಸಹಾಯ ಮಾಡಿತು. ಕರೆನ್ಸಿಯ ಬದಲಾವಣೆ, ಬೆಲೆ ನಿಯಂತ್ರಣಗಳನ್ನು ತೆಗೆದುಹಾಕುವಿಕೆ ಇತ್ಯಾದಿಗಳು ಆರ್ಥಿಕ ಚಟುವಟಿಕೆಯನ್ನು ಉತ್ತೇಜಿಸಿತು. ಪೂರ್ವ ಜರ್ಮನಿ ಮತ್ತು ಪಶ್ಚಿಮ ಜರ್ಮನಿ ಎಂದು ಎರಡು ಭಾಗಗಳಾಗಿದ್ದಾಗ ಪಶ್ಚಿಮ ಜರ್ಮನಿಯಲ್ಲಿ ಮೊದಲು ಜನಸಂಖ್ಯೆ ಕಡಿಮೆ ಇದ್ದರೂ ಪೂರ್ವ ಜರ್ಮನಿಯ ಪ್ರದೇಶಗಳಿಂದ ಹೊರಹಾಕಲ್ಪಟ್ಟವರು ನಿರಾಶ್ರಿತರ ಒಳಹರಿವಿನಿಂದ ಕೆಲಸಗಾರರ ದೊಡ್ಡ ಗುಂಪು ಹೊಂದಿ ಎಲ್ಲರೂ ಶ್ರದ್ಧೆಯಿಂದ ದುಡಿದರು. ಇದರಿಂದ ಆರ್ಥಿಕವಾಗಿ ಮತ್ತು ಇನ್ನೂ ಹೆಚ್ಚು ಮುಂದುವರಿಯಲು ಸಾಧ್ಯವಾಯಿತು. ಮೊದಮೊದಲು ಪೂರ್ವ ಜರ್ಮನಿಗೆ ರಷ್ಯಾದ ಬೆಂಬಲವಿದ್ದರೂ ಕಾಲಾನಂತರದಲ್ಲಿ ಪರಿಸ್ಥಿತಿಯು ಹದಗೆಟ್ಟು ರಷ್ಯಾದ ಪ್ರಭಾವ ಕಡಿಮೆಯಾಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಹೊತ್ತಿಗೆ ಬರ್ಲಿನ್ ಗೋಡೆ ಬಿದ್ದು ಜರ್ಮನಿ ಮತ್ತೊಮ್ಮೆ ಒಂದಾದಾಗ ಜರ್ಮನಿ ಮತ್ತೂ ಮುಂದುವರಿಯಲು ಸಾಧ್ಯವಾಯಿತು. ನಂತರ ಅಮೆರಿಕ ಮತ್ತು ಜಪಾನ್ ಹೊರತಾಗಿ ವಿಶ್ವದ ಮೂರನೇ ಅತಿ ದೊಡ್ಡ ದೇಶೀಯ ಉತ್ಪನ್ನಗಳನ್ನು ಹೊಂದಿ ಪ್ರಪಂಚದಾದ್ಯಂತ ಅದರ ಬೆಳವಣಿಗೆ ಕಂಡು ಎಲ್ಲರೂ ಅಸೂಯೆ ಪಡುವಂತಾಯಿತು. ಇದು ಯುದ್ಧದ ನಂತರ ಬಹುಬೇಗ ಚೇತರಿಸಿಕೊಂಡ ಎರಡು ದೇಶಗಳ ಉದಾಹರಣೆಯಾಯಿತು. ಹೀಗೆಯೇ ಯುರೋಪ್ನ ಸರಿಸುಮಾರು ಎಲ್ಲ ದೇಶಗಳು ಬಹುಬೇಗ ಚೇತರಿಸಿಕೊಂಡು ಪ್ರಪಂಚದ ಅತ್ಯಂತ ಶ್ರೀಮಂತ ದೇಶಗಳಾಗಿ ಪರಿವರ್ತಿತಗೊಂಡವು. ಆದರೆ ನಂತರ ದಿನಗಳಲ್ಲಿಯೂ ಕೂಡ ಪ್ರಪಂಚದಾದ್ಯಂತ ಒಂದಲ್ಲ ಒಂದು ಕಡೆ ಯುದ್ಧಗಳು ಸಾಗ್ತಾನೇ ಇವೆ.
ಎಷ್ಟೋ ರಾಷ್ಟ್ರಗಳು ಸಂಕಷ್ಟದಲ್ಲಿ ಸಿಲುಕೊಂಡು ಚೇತರಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾನೇ ಇವೆ, ಆದರೆ ಸಾಧ್ಯ ಆಗ್ತಾ ಇಲ್ಲ. ಯುದ್ಧ ಅನಿವಾರ್ಯ ಅಲ್ಲ, ಶಾಂತಿ ಸ್ಥಾಪನೆಯ ಅನಿವಾರ್ಯ ಅನ್ನೋದನ್ನು ಎಲ್ಲಿವರೆಗೂ ಈ ಮನುಷ್ಯರು ಅರ್ಥ ಮಾಡ್ಕೊಳ್ಳೋದಿಲ್ವೋ ಅಲ್ಲಿವರೆಗೂ ಈ ಯುದ್ಧದ ಏಳು ಬೀಳುಗಳಿಗೆ ಕೊನೆ ಇಲ್ಲ ಅನ್ನೋದು dharmapeethದ ಅಭಿಪ್ರಾಯ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಚಾರದೊಂದಿಗೆ ತಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
dharmapeetha.